ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ, ಆರ್ಥಿಕ ಯೋಜನೆ ಯಾವ ಪಟ್ಟಿಯಲ್ಲಿ ಬರುತ್ತೆ? ಸರಿಯಾದ ಉತ್ತರ ಆರ್ಥಿಕ ಯೋಜನೆ ಇದೆಯಲ್ಲ, ಎಕನಾಮಿಕಲ್ ಪ್ಲಾನ್ ಇದೆಯಲ್ಲ, ಇದು ಕೇಂದ್ರ ಪಟ್ಟಿಯಲ್ಲಿ ಬರುತ್ತೆ. Option A is the right answer. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಒಂದು ಸ್ಪೆಷಲ್ ವಿಡಿಯೋವನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿದ್ವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ನೋಡೋಣ. ಉರುಳು ಯೋಜನೆ ಇದು ಯಾವ ಸರ್ಕಾರದ ಕಲ್ಪನೆ? ಸೊ ಸರಿಯಾದ ಉತ್ತರ ಆಪ್ಷನ್ ಡಿ ಜನತಾ ಸರ್ಕಾರ. ಮೊರಾರ್ಜಿ ದೇಸಾಯಿಯವರ ಜನತಾ ಸರ್ಕಾರದ ಒಂದು ವಿನೂತನ ಯೋಜನೆಯ ಉರುಳು ಯೋಜನೆ. Option D is the right answer. ಸಗಟು ಸೂಚ್ಯಂಕ ಯಾವುದಕ್ಕೆ ಹೆಚ್ಚು ಮಹತ್ವವನ್ನು ನೀಡುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ತಯಾರಿಕಾ ವಸ್ತುಗಳು. ತಯಾರಿಕಾ ವಸ್ತುಗಳಿಗೆ ಸಗಟು ಸೂಚ್ಯಂಕ ಹೆಚ್ಚು ಮಹತ್ವವನ್ನು ನೀಡುತ್ತೆ. Option B is the right answer. ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಇದನ್ನು ಪರಿಗಣಿಸುವುದಿಲ್ಲ. ಸರಿಯಾದ ಉತ್ತರ ನೋಡಿ, ಮಾನವ ಅಭಿವೃದ್ಧಿ ಸೂಚ್ಯಂಕ ಸೂಚ್ಯಂಕವನ್ನು ತಯಾರು ಮಾಡಿದಾಗ, ಆ ಪಟ್ಟಿಯನ್ನು ಬಿಡುಗಡೆ ಮಾಡಿದಾಗ ಭೌತಿಕ ಸಂಪನ್ಮೂಲವನ್ನು ಪರಿಗಣನೆಗೆ ತೆಗೆದುಕೊಳ್ಳಲ್ಲ. ಸೊ ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತೀವಲ್ಲ, ಇದರಲ್ಲಿ ಬಹಳ ಮುಖ್ಯವಾಗಿ ಈ ಮೂರನ್ನು ತೆಗೆದುಕೊಳ್ತೀವಿ: ತಲಾ ಆದಾಯ, ಸಾಕ್ಷರತೆ, ಜೀವಿತಾವಧಿ. ಸೊ ಯಾವುದನ್ನು ಪರಿಗಣನೆಗೆ ತೆಗೆದುಕೊಳ್ಳಲ್ಲ ಕೇಳಿದ್ರೆ ಭೌತಿಕ ಸಂಪನ್ಮೂಲವನ್ನು. So option D is the right answer. ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನು ಅಳತೆ ಮಾಡುವ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ರಾಷ್ಟ್ರೀಯ ಸಂಖ್ಯಾ ಇಲಾಖೆ. Option B is the right answer. National Statistical Department ಇದೆಯಲ್ಲ, ಇದು ರಾಷ್ಟ್ರೀಯ ಆದಾಯವನ್ನು ಅಳತೆ ಮಾಡುತ್ತೆ. ಪ್ರಾಥಮಿಕ ವಲಯಕ್ಕೆ ಸೇರಿದ ಚಟುವಟಿಕೆ ಯಾವುದು? ಸರಿಯಾದ ಉತ್ತರ ಇವೆಲ್ಲವೂ ಕೂಡ ಪ್ರಾಥಮಿಕ ವಲಯಕ್ಕೆ ಸೇರಿದಂಥ ಚಟುವಟಿಕೆಗಳು, ಪಶುಸಂಗೋಪನೆ, ಮೀನುಗಾರಿಕೆ ಮತ್ತು ಗಣಿಗಾರಿಕೆ. ಸೊ ಆಪ್ಷನ್ ಯಾವುದು ಅಲ್ಲ ಅಂತಿದೆ, ಸೊ ಇದು ರಾಂಗ್ ಇದೆ. ಸೊ ಈ ಮೂರು ಕೂಡ ಹೌದು. ನೆಕ್ಸ್ಟ್ ಕ್ವಶನ್, ಮೂರನೇ ಪಂಚವಾರ್ಷಿಕ ಯೋಜನೆಯನ್ನು ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಮೂರನೇ ಪಂಚವಾರ್ಷಿಕ ಯೋಜನೆಯನ್ನು ಗಾಡ್ಗೀಳ್ ಮಾದರಿ ಯೋಜನೆ ಅಂತ ಕರೀತಾರೆ. Option B is the right answer. ಐದನೇ ಪಂಚವಾರ್ಷಿಕ ಯೋಜನೆಯ ಗರೀಬಿ ಹಟವೋ ಈ ವರದಿ ರೂಪಿಸಿದ್ದು ಯಾರು? ಸರಿಯಾದ ಉತ್ತರ D P Dhar. D P Dhar ಅವರು ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಗರೀಬಿ ಹಟವೋ ಎನ್ನುವಂಥ ವರದಿಯನ್ನು ರೂಪಿಸಿದರು. Option B is the right answer. ಏಳನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಯಾವುದಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಯಿತು? ಒಂದೊಂದು ಪಂಚವಾರ್ಷಿಕ ಯೋಜನೆಯಲ್ಲಿ ಒಂದೊಂದು ವಿಚಾರಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡ್ತಾರೆ. ಸೊ ಏಳನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಇಂಧನ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಯಿತು. Option B is the right answer. ಕೆಲವೊಂದು ಪರೀಕ್ಷೆಯಲ್ಲಿ ಇಂಧನ ಅಭಿವೃದ್ಧಿಗೆ ಆದ್ಯತೆ ನೀಡಿದ ಪಂಚವಾರ್ಷಿಕ ಯೋಜನೆ ಯಾವುದು ಅಂತ ಕೇಳಿದರೆ ಏಳನೇ ಪಂಚವಾರ್ಷಿಕ ಯೋಜನೆ ಹೇಳಬೇಕಾಗತ್ತೆ.
ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯೊಂದಿಗೆ ಆರ್ಥಿಕ ಬೆಳವಣಿಗೆ ಇದು ಯಾವ ಯೋಜನೆಯ ಉದ್ದೇಶ? ಎಷ್ಟನೇ ಪಂಚವಾರ್ಷಿಕ ಯೋಜನೆಯ ಉದ್ದೇಶ? ಸರಿಯಾದ ಉತ್ತರ ಒಂಬತ್ತನೇ ಪಂಚವಾರ್ಷಿಕ ಯೋಜನೆ ಇದೆಯಲ್ಲ, ಇದು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಯೊಂದಿಗೆ ಆರ್ಥಿಕ ಬೆಳವಣಿಗೆ ಯೋಜನೆಯನ್ನು ಇಟ್ಕೊಳ್ತು. Option B is the right answer. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಚೇರ್ಮನ್ ಯಾರಾಗಿರ್ತಾರೆ? ಸರಿಯಾದ ಉತ್ತರ ಪ್ರಧಾನಮಂತ್ರಿಗಳಾಗಿರ್ತಾರೆ. ನ್ಯಾಷನಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಇದೆಯಲ್ಲ, ಇದರ ಚೇರ್ಮನ್ ಪ್ರಧಾನಮಂತ್ರಿ ಅಥವಾ Prime Minister. Option is the right answer. ಹನ್ನೊಂದನೇ ಪಂಚವಾರ್ಷಿಕ ಯೋಜನೆ ಇದನ್ನು ಒಳಗೊಂಡಿಲ್ಲ. ಸರಿಯಾದ ಉತ್ತರ ಬಡತನ ಕಡಿಮೆ ಮಾಡೋದನ್ನು ಒಳಗೊಂಡಿಲ್ಲ. ಸೊ ಹನ್ನೊಂದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಈ ಮೂರು ಅಂಶಗಳ ಮೇಲೆ ಬೆಳಕು ಚೆಲ್ಲಿತ್ತು. ಹಿಂದೂ ಬೆಳವಣಿಗೆಯ ದರ ಇದನ್ನು ರೂಪಿಸಿದವರು ಯಾರು? ಸರಿಯಾದ ಉತ್ತರ ರಾಜಾಕೃಷ್ಣನ್. ರಾಜಾಕೃಷ್ಣನ್ ಅವರು ಹಿಂದೂ ಬೆಳವಣಿಗೆ ದರ ಈ ಒಂದು ರಿಪೋರ್ಟನ್ನು ರೂಪಿಸಿದರು. ಈ ವರ್ಷವನ್ನು ಜನಗಣತಿಯ ಮಹಾವಿಭಜಕ ವರ್ಷ ಅಂತೇಳಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಸಾವಿರದ ಒಂಬೈನೂರ ಇಪ್ಪತ್ತೊಂದು, ನೈನ್ಟೀನ್ ಟ್ವೆಂಟಿ ಒನ್ ಇದೆಯಲ್ಲ, ಇದನ್ನು ಜನಸಂಖ್ಯೆಯ ಅಥವಾ ಜನಗಣತಿಯ ಮಹಾವಿಭಜಕ ವರ್ಷ ಅಂತೇಳಿ ಕರೀತಾರೆ. ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸರಿಯಾದ ಉತ್ತರ ಕೇಂದ್ರ ಮತ್ತು ರಾಜ್ಯ ಇದರ ನೋಡಿ ಹದಿನೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೇಂದ್ರ ಮತ್ತು ರಾಜ್ಯ ಜವಾಬ್ದಾರಿಯಾಗಿರುತ್ತೆ. ಜನಗಣತಿ ಅನ್ನೋದು ಕೇಂದ್ರ ಮತ್ತು ರಾಜ್ಯ, ಜನಗಣತಿಗೆ ಸಂಬಂಧಪಟ್ಟಿದ್ದು. ಜನಗಣತಿ ಅನ್ನೋದು ಕೇಂದ್ರ ಮತ್ತು ರಾಜ್ಯ ಎರಡರ ಜವಾಬ್ದಾರಿಯಾಗಿರುತ್ತೆ. Option C is the right answer. ಭಾರತದ ಬಾಂಬೆ ಷೇರು ವಿನಿಮಯದ ಕೇಂದ್ರದ ಮುಖ್ಯ ರಸ್ತೆ ಯಾವುದು? ಸರಿಯಾದ ಉತ್ತರ ದಲಾಲ್ ಸ್ಟ್ರೀಟ್. ಸೊ ದಲಾಲ್ ಸ್ಟ್ರೀಟ್ ಅಂತಲೇ ಇದು ಫೇಮಸ್ ಆಗಿದೆ. ದಲಾಲ್ ಸ್ಟ್ರೀಟಲ್ಲಿ ಬಾಂಬೆ ಶೇರ್ ಮಾರ್ಕೆಟ್ ಇದೆ. ರಿಸರ್ವ್ ಬ್ಯಾಂಕ್ ಹಣದುಬ್ಬರವನ್ನು ನಿಯಂತ್ರಿಸುವಲ್ಲಿ ಇವನ್ನ ಸಾಧನ ಮಾರ್ಗಗಳಾಗಿ ಬಳಸುತ್ತೆ. ಸರಿಯಾದ ಉತ್ತರ ಎಲ್ಲವನ್ನ, ಬ್ಯಾಂಕ್ ದರ, ರೆಪೋ ದರ, ರಿವರ್ಸ್ ರೆಪೋ ದರ ಎಲ್ಲವನ್ನು ಕೂಡ ರಿಸರ್ವ್ ಬ್ಯಾಂಕ್ ಹಣದುಬ್ಬರವನ್ನು ನಿಯಂತ್ರಿಸುವಲ್ಲಿ ಸಾಧನ ಮಾರ್ಗಗಳಾಗಿ ಬಳಸುತ್ತೆ. ಕೈಗಾರಿಕೆಗಳಿಗೆ ಅತಿ ಹೆಚ್ಚು ಸಾಲ ಕೊಡುವ ಬ್ಯಾಂಕ್ ಯಾವುದು ಕೇಳಿದ್ದಾರೆ. ಸರಿಯಾದ ಉತ್ತರ S I D B I bank, S I D B I. Next question, ಭಾರತದ ಷೇರು ನಿಯಂತ್ರಣ ಕೇಂದ್ರ ಯಾವುದು? ಸರಿಯಾದ ಉತ್ತರ ಹಣಕಾಸು ಇಲಾಖೆ. ಇದು ಭಾರತದಲ್ಲಿರುವಂಥ ಷೇರನ್ನು ನಿಯಂತ್ರಣ ಮಾಡುವಂಥ ಕೇಂದ್ರ ಆಗಿದೆ. ನವರತ್ನ ಕಂಪನಿ ಎಂದರೆ ಏನು? ಸರಿಯಾದ ಉತ್ತರ ಆಪ್ಷನ್ ಎ ಹೆಚ್ಚು ಲಾಭ ಗಳಿಸುವ ಸರ್ಕಾರದ ಕಂಪನಿಗಳು. ಈ ನವರತ್ನ ಕಂಪನೀಸ್ ಇದೆಯಲ್ಲ, ಹೆಚ್ಚು ಲಾಭ ಗಳಿಸುವಂತಹ ಸರ್ಕಾರದ ಕಂಪನಿಗಳಾಗಿದೆ. Option A is the right answer.
ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ತಂದುಕೊಡುವ ಪರೋಕ್ಷ ತೆರಿಗೆ ಯಾವುದು? ಸರಿಯಾದ ಉತ್ತರ ಅಬಕಾರಿ ತೆರಿಗೆ. ಇದು ಕೇಂದ್ರ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯವನ್ನು ತಂದುಕೊಡುವ ಪರೋಕ್ಷ ತೆರಿಗೆಯಾಗಿದೆ. ಪ್ರಾಥಮಿಕ ಕೊರತೆ ಎಂದರೆ ಏನು? ಸರಿಯಾದ ಉತ್ತರ ವಿತ್ತೀಯ ಕೊರತೆ ಮೈನಸ್ ಬಡ್ಡಿ ಪಾವತಿ. ವಿತ್ತೀಯ ಕೊರತೆಯಲ್ಲಿ ಬಡ್ಡಿ ಪಾವತಿಯನ್ನು ಕಳೆದ್ರೆ ಪ್ರಾಥಮಿಕ ಕೊರತೆ ಸಿಗುತ್ತೆ. ಅಂತಾರಾಷ್ಟ್ರೀಯ ವ್ಯಾಪಾರದ ಕಾವಲು ನಾಯಿ ಅಂತೇಳಿ ಯಾವುದನ್ನು ಕರೀತಾರೆ? ಸರಿಯಾದ ಉತ್ತರ option A W T O, World Trade Organization ಇದೆಯಲ್ಲ, ಇದನ್ನು ಅಂತಾರಾಷ್ಟ್ರೀಯ ವ್ಯಾಪಾರದ ಕಾವಲು ನಾಯಿ ಅಂತೇಳಿ ಕರೀತಾರೆ. Option is the right answer. ಭಾರತದ ನಿರ್ಮಾಣ ಯೋಜನೆಯಲ್ಲಿ ಒಳಗೊಳ್ಳದ ವಿಷಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಶಿಕ್ಷಣ. ನೀರಾವರಿ, ಕುಡಿಯುವ ನೀರು, ವಿದ್ಯುತ್ ಇವೆಲ್ಲವೂ ನಿರ್ಮಾಣ ಯೋಜನೆಯಲ್ಲಿ ಒಳಗೊಳ್ಳುವಂಥ ವಿಷಯಗಳಾಗಿದ್ದಾವೆ. ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಸಾವಿರದ ಏಳು ಎಂಟರಲ್ಲಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಜಾರಿಗೆ ಬಂತು. Option A is the right answer. ಭಾರತದಲ್ಲಿ ಅತಿ ಹೆಚ್ಚು ಆಹಾರವನ್ನು ಉತ್ಪಾದಿಸುವ ರಾಜ್ಯ ಯಾವುದು? ಸರಿಯಾದ ಉತ್ತರ option C Uttar Pradesh. U P ಇದೆಯಲ್ಲ, ಇಲ್ಲಿ ಅತಿ ಹೆಚ್ಚು ಆಹಾರ ಧಾನ್ಯವನ್ನು ಉತ್ಪಾದನೆ ಮಾಡಲಾಗುತ್ತೆ. ಬಡತನ ಮತ್ತು ನಿರುದ್ಯೋಗ ಹೋಗಲಾಡಿಸಲು ಭಾರತ ಸರ್ಕಾರ ಜಾರಿಗೆ ತಂದ ಫಸ್ಟ್ ಪ್ರೋಗ್ರಾಮ್, ಪ್ರಥಮ ಕಾರ್ಯಕ್ರಮ ಯಾವುದು? ಸರಿಯಾದ ಉತ್ತರ option A C D B P. C D B P. Next question, I R D P ಕಾರ್ಯಕ್ರಮವನ್ನು ಜಾರಿಗೆ ತಂದ ವರ್ಷ ಯಾವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಂಬತ್ತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ I R D P ಪ್ರೋಗ್ರಾಮನ್ನು ಜಾರಿಗೆ ತರಲಾಯಿತು. ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಯೋಜನೆ ಜಾರಿಗೆ ಬಂದ ವರ್ಷ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ಸಾವಿರದ ಹತ್ತು. ಟೂ ತೌಸಂಡ್ ಟೆನ್ನಲ್ಲಿ ಪ್ರಧಾನಮಂತ್ರಿ ಸ್ವಾಸ್ಥ್ಯ ಸುರಕ್ಷಾ ಯೋಜನೆ ಜಾರಿಗೆ ಬಂದಿತು. ಕೆಳಗಿನ ಯಾವುದು ರಾಷ್ಟ್ರೀಯ ಆದಾಯಕ್ಕೆ ಸಮೀಪವಾಗಿದೆ? ಸರಿಯಾದ ಉತ್ತರ ಎನ್ ಎನ್ ಪಿ. ಇದು ರಾಷ್ಟ್ರೀಯ ಆದಾಯಕ್ಕೆ ಸಮೀಪವಾಗಿದೆ ಎನ್ ಎನ್ ಪಿ ಅನ್ನೋದು. ಒಟ್ಟು ಆಂತರಿಕ ಉತ್ಪನ್ನದಲ್ಲಿ ಸವಕಳಿಯನ್ನು ಕಳೆದ್ರೆ ನಮಗೆ ಏನು ಸಿಗುತ್ತೆ? ಸರಿಯಾದ ಉತ್ತರ ಎನ್ ಡಿ ಪಿ ಸಿಗುತ್ತೆ. ಒಟ್ಟು ಆಂತರಿಕ ಉತ್ಪನ್ನದಲ್ಲಿ ಸವಕಳಿಯನ್ನು ಕಳೆದ್ರೆ ಎನ್ ಡಿ ಪಿ ನಮಗೆ ಸಿಗುತ್ತೆ. ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನು ಈ ವಿಧಾನದ ಮೂಲಕ ಅಳತೆ ಮಾಡ್ತಾರೆ. ಸರಿಯಾದ ಉತ್ತರ ಉತ್ಪನ್ನ ವೆಚ್ಚದ ವಿಧಾನ ಮತ್ತು ಆದಾಯ ವಿಧಾನದ ಮೂಲಕ ಭಾರತದಲ್ಲಿ ರಾಷ್ಟ್ರೀಯ ಆದಾಯವನ್ನು ಅಳತೆ ಮಾಡ್ತಾರೆ. Option C is the right answer. ರಾಷ್ಟ್ರೀಯ ಆದಾಯಕ್ಕೆ ಈ ಕೆಳಗಿನ ಯಾವುದರಿಂದ ಹೆಚ್ಚು ಆದಾಯ ಬರುತ್ತೆ? ಸರಿಯಾದ ಉತ್ತರ ಥರ್ಡ್ ಸೆಕ್ಟರ್ ಅಥವಾ ತೃತೀಯ ವಲಯದಿಂದ ಹೆಚ್ಚು ಆದಾಯ ಬರುತ್ತೆ.
ಕೃಷಿಯು ಯಾವ ವಲಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಪ್ರಾಥಮಿಕ ವಲಯದಲ್ಲಿ ಅಗ್ರಿಕಲ್ಚರ್ ಅಥವಾ ಕೃಷಿ ಕಂಡುಬರುತ್ತೆ. ಸರಿಯಾಗಿ ಹೊಂದಾಣಿಕೆ ಇಲ್ಲದನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಸಂಘಟನೆ ಮತ್ತು ಬ್ಯಾಂಕಿಗೆ ಸರಿಯಾದ ಹೊಂದಾಣಿಕೆ ಆಗಿಲ್ಲ. ಭೂಮಿ ಮತ್ತು ಗೇಣಿ, ಬಂಡವಾಳ ಮತ್ತು ಬಡ್ಡಿ, ಶ್ರಮ ಮತ್ತು ಸಂಬಳ ಹೊಂದಾಣಿಕೆ ಆಗಿದೆ. ಯಾವುದು ಹೊಂದಾಣಿಕೆ ಆಗಿಲ್ಲ ಕೇಳಿದ್ರೆ option D is the right answer. ಕೆಳಗಿನವುಗಳಲ್ಲಿ ಸರಿಯಾದ ಜೋಡಣೆ ಯಾವುದು? ಸರಿಯಾದ ಉತ್ತರ ಎಚ್ ಡಿ ಎಫ್ ಸಿ ಇದೆಯಲ್ಲ, ಇದು ನೈನ್ಟೀನ್ ಸೆವೆಂಟಿ ಸಿಕ್ಸಲ್ಲಿ ಸ್ಥಾಪನೆ ಆಯಿತು. Option B is the right answer. ಕೃಷಿಗೆ ಅತಿ ಹೆಚ್ಚು ಸಾಲ ಕೊಡುವ ಸಂಸ್ಥೆ ಯಾವುದು? ಸರಿಯಾದ ಉತ್ತರ NABARD. Option E is the right answer. NABARD ಇದೆಯಲ್ಲ, ಇದು ಕೃಷಿಗೆ ಅತಿ ಹೆಚ್ಚು ಸಾಲವನ್ನು ಕೊಡುತ್ತೆ. I C I C I ಬ್ಯಾಂಕಿನ ಯಾವುದು ಸರಿಯಾದ ಹೇಳಿಕೆ ಆಗಿದೆ? ಸೊ ನೋಡಿ, ಇದು ಖಾಸಗಿ ವಲಯದ ಬ್ಯಾಂಕ್ ಒಂದು. Option is the right answer. Private sector bank ಇದು, ಸೊ ಪ್ರೈವೇಟ್ ಬ್ಯಾಂಕ್ ಅಂತ ಕೂಡ ಕರಿಬೋದು. ಪ್ರಥಮ ಸಹಕಾರ ಬ್ಯಾಂಕ್ ಸ್ಥಾಪನೆಯಾದ ಸ್ಥಳ ಯಾವುದು? ಸರಿಯಾದ ಉತ್ತರ ಗದಗದ Kanaginahal. Option B is the right answer. Gadag ಜಿಲ್ಲೆಯ ಕಣಗಿನಹಾಳದಲ್ಲಿ ಫಸ್ಟ್ ಸಹಕಾರಿ ಬ್ಯಾಂಕ್ ಸ್ಥಾಪನೆ ಆಯಿತು. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬ್ಯಾಂಕು ರಾಷ್ಟ್ರೀಕರಣ ಮಾಡಿದಾಗ ಎಷ್ಟು ಬಂಡವಾಳವನ್ನು ಇಟ್ಕೊಂಡಿತ್ತು? ಸರಿಯಾದ ಉತ್ತರ ಇನ್ನೂರು ಕೋಟಿ ಬಂಡವಾಳವನ್ನು ಇಟ್ಕೊಂಡಿತ್ತು. Only two hundred crores at that time. ಷೇರು ಮಾರುಕಟ್ಟೆಯಲ್ಲಿ ಗೋಣಿ ಮತ್ತು ಕರಡಿಯನ್ನು ಏನೆಂದು ಪರಿಗಣಿಸಲಾಗುತ್ತೆ? ಇದು ಗೋಣಿ ಅಲ್ಲ, ಇದು ಗೂಳಿ. ಸೊ ಸರಿಯಾದ ಉತ್ತರ ಇದನ್ನು ಮಧ್ಯಸ್ಥಗಾರರು ಅಂತೇಳಿ ಪರಿಗಣಿಸಲಾಗುತ್ತೆ. Option is the right answer. SEBI ಯಾವುದು ಸರಿಯಾದ ಹೇಳಿಕೆಯಾಗಿದೆ ಸೆಬಿಗೆ ಸಂಬಂಧಪಟ್ಟಂತೆ? ಸರಿಯಾದ ಉತ್ತರ ಸೆಬಿಗೆ ಸಂಬಂಧಪಟ್ಟಂತೆ ಎಲ್ಲವೂ ಸರಿಯಾದ ಹೇಳಿಕೆ, A B C. S B I ಬ್ಯಾಂಕಿನ ಮೊದಲ ಹೆಸರೇನು? ಸರಿಯಾದ ಉತ್ತರ Imperial Bank. Option is the right answer. ಕೇಂದ್ರ ಸರ್ಕಾರದ ವೆಚ್ಚಗಳನ್ನು ಅನುಕ್ರಮವಾಗಿ ಬರೆಯಿರಿ. ಸರಿಯಾದ ಉತ್ತರ ಬಡ್ಡಿ, ಕೇಂದ್ರದ ಯೋಜನೆ ಮತ್ತು subsidy. Option C is the right answer. ಬಡ್ಡಿಗೆ ಹೆಚ್ಚು ವೆಚ್ಚ ಮಾಡುತ್ತೆ, ಅದನ್ನ ಬಿಟ್ಟರೆ ಕೇಂದ್ರ ಸರ್ಕಾರದ ಯೋಜನೆಗಳು, ಕೊನೆಯದಾಗಿ ಸಬ್ಸಿಡಿ ಕೊಡೋದಕ್ಕೆ. ಜೀವನ ಜ್ಯೋತಿ ವಿಮಾದಲ್ಲಿ ಪರಿಹಾರದ ಮೊತ್ತ ಎಷ್ಟಿದೆ? ಸರಿಯಾದ ಉತ್ತರ ಎರಡು ಲಕ್ಷ ರೂಪಾಯಿ. Option B is the right answer.
ರೈಲ್ವೆ ತಂತ್ರಜ್ಞಾನಕ್ಕಾಗಿ ನಿರ್ಮಿಸಲಾದ ಮಾಳವೀಯ ಅಧ್ಯಯನ ಕೇಂದ್ರ ಎಲ್ಲಿದೆ? ಸರಿಯಾದ ಉತ್ತರ ಇದು ವಾರಣಾಸಿಯಲ್ಲಿರುವಂಥದ್ದು. ಮದನ್ ಮೋಹನ್ ಮಾಳವೀಯ ಅವರ ನೆನಪಿಗೆ ಈ ಒಂದು ಹೆಸರನ್ನು ನೀಡಲಾಗಿದೆ. ಮಾಳವೀಯ ವಾರಣಾಸಿಯಲ್ಲಿ ಇದೆ. ರಾಜ್ಯ ಸರ್ಕಾರದ ಅತಿ ಹೆಚ್ಚು ಆದಾಯದ ಮೂಲ ಯಾವುದು? ಸರಿಯಾದ ಉತ್ತರ ರಾಜ್ಯ ತೆರಿಗೆ ಆದಾಯ. Option B is the right answer. ಮಹಿಳಾ ಸಾಕ್ಷರತೆಯಲ್ಲಿ ಪ್ರಥಮ ರಾಜ್ಯ ಇರುವಂತಹ ಸ್ಥಾನ ಇರುವಂತಹ ರಾಜ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಕೇರಳ. ಎರಡು ಸಾವಿರದ ಹತ್ತರ ಜನಗಣತಿ ಪ್ರಕಾರ ಕೇರಳದಲ್ಲಿ ಅತಿ ಹೆಚ್ಚು ಮಹಿಳಾ ಸಾಕ್ಷರತೆ ಇದೆ. ಮರೆಮಾಚಿದ ನಿರುದ್ಯೋಗ ಅಂದರೆ ಏನು? ಸರಿಯಾದ ಉತ್ತರ ಕಾರ್ಮಿಕರನ್ನು ಉತ್ಪಾದನೆ ಉತ್ಪಾದಕತೆ ಸೊನ್ನೆ ಇರೋದು. ಕಾರ್ಮಿಕರು ಯಾವುದೇ ಉತ್ಪಾದಕತೆ ಇಲ್ಲದೆ ಇರೋದಕ್ಕೆ ಮರೆಮಾಚಿದ ನಿರುದ್ಯೋಗ ಅಂತೇಳಿ ಕರೀತಾರೆ. ಐವತ್ತನೇ ಪ್ರಶ್ನೆ, ಮರೆಮಾಚಿದ ನಿರುದ್ಯೋಗ ಸಾಮಾನ್ಯವಾಗಿ ಎಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕೃಷಿ ಕ್ಷೇತ್ರದಲ್ಲಿ ಕಂಡುಬರುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಇದೆಯಲ್ಲ, ಇದು fifty plus twenty five plus twenty five ಮೂರು ಸೆಷನ್ನ ಒಳಗೊಂಡಿದೆ. ಎರಡನೇ ಸೆಷನ್ನ ನೋಡೋಣ ಈಗ. ಅರ್ಥಶಾಸ್ತ್ರ ಎಂದರೆ ಏನು? ಅರ್ಥಶಾಸ್ತ್ರ ಅಂದರೆ ಅದೊಂದು ಸಮಾಜ ವಿಜ್ಞಾನ. Option C is the right answer. ಅರ್ಥಶಾಸ್ತ್ರ ಎಂಬ ಶಬ್ದವನ್ನು ಯಾವ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಫ್ರೆಂಚ್ ಭಾಷೆಯಿಂದ ತೆಗೆದುಕೊಳ್ಳಲಾಗಿದೆ. Option B is the right answer. ಆಧುನಿಕ ಅರ್ಥಶಾಸ್ತ್ರದ ಜನಕ ಯಾರು? ಸರಿಯಾದ ಉತ್ತರ option A Adam Smith. Adam Smith ಅವರನ್ನು ಆಧುನಿಕ ಅರ್ಥಶಾಸ್ತ್ರದ ಜನಕ ಅಂತೇಳಿ ಕರೀತಾರೆ. ವ್ಯಾಲ್ಯೂ ಆಫ್ ನೇಷನ್ ಈ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ again Adam Smith. Option is the right answer. ಇದನ್ನು ವೆಲ್ತ್ ಆಫ್ ನೇಷನ್ ಅನ್ನೋ ಪುಸ್ತಕ ಕೂಡ ಬರೆದಿದ್ದಾರೆ, ಜೊತೆಗೆ ವ್ಯಾಲ್ಯೂ ಆಫ್ ನೇಷನ್ ಕೂಡ ಇವರೇ ಬರೆದಿದ್ದು. ಕೆಳಗಿನವುಗಳಲ್ಲಿ ಯಾವುದು ಆರ್ಥಿಕವಲ್ಲದ ಕ್ರಿಯೆಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಸಾಮಾಜಿಕ ಕ್ರಿಯೆಗಳಿದಾವಲ್ಲ, ಇವು ಆರ್ಥಿಕವಲ್ಲದ ಉದಾಹರಣೆ ಕ್ರಿಯೆಯಾಗಿದೆ. ಕೆಳಗಿನವುಗಳಲ್ಲಿ ಯಾವುದು ಆರ್ಥಿಕೇತರ ವಿಷಯಕ್ಕೆ ಉದಾಹರಣೆಯಾಗಿದೆ? ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ತಾಯಿಯ ಸೇವೆ. ಇದರಲ್ಲಿ ಯಾವುದೇ ರೀತಿಯ ಕೊಡುಕೊಳ್ಳುವಿಕೆ ಇರಲ್ಲ. Option C is the right answer. ಕೆಳಗಿನವುಗಳಲ್ಲಿ ಯಾವುದು ಅರ್ಥವ್ಯವಸ್ಥೆಯ ಸಮಗ್ರ ವ್ಯಾಖ್ಯಾನವನ್ನು ಮಾಡುವಂಥ ಒಂದು ಪ್ರಯತ್ನ ಆಗಿದೆ? ಸರಿಯಾದ ಉತ್ತರ ಸಮಷ್ಟಿ ಅರ್ಥಶಾಸ್ತ್ರ. ಇದು ಅರ್ಥವ್ಯವಸ್ಥೆಯ ಸಮಗ್ರ ರೂಪದ ವ್ಯಾಖ್ಯಾನವನ್ನು ಮಾಡುತ್ತೆ. Theory of employment interest and money ಈ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ George Maynard Keynes. Option B is the right answer.
ಉದಾರವಾದಿ ಅರ್ಥವ್ಯವಸ್ಥೆಯ ಇನ್ನೊಂದು ಹೆಸರೇನು? ಸರಿಯಾದ ಉತ್ತರ ಕ್ಯಾಪಿಟಲಿಸ್ಟ್ ಎಕನಾಮಿಕ್ಸ್ ಅಥವಾ ಕ್ಯಾಪಿಟಲಿಸ್ಟ್ ಅರ್ಥವ್ಯವಸ್ಥೆ. Option is the right answer. ಕೆಳಗಿನವುಗಳಲ್ಲಿ ಯಾವುದು ಮಾರುಕಟ್ಟೆ ಮುಖಿ ಅರ್ಥವ್ಯವಸ್ಥೆಯಾಗಿದೆ? ಸರಿಯಾದ ಉತ್ತರ ಪೂಂಜಿವಾದಿ ಅರ್ಥವ್ಯವಸ್ಥೆ. Option C is the right answer. ಭಾರತದಲ್ಲಿ ಯಾವ ಬಗೆಯ ಅರ್ಥವ್ಯವಸ್ಥೆ ಇದೆ? ತುಂಬ ಈಸಿಯಾಗಿರೋ ಪ್ರಶ್ನೆ. ಮಿಶ್ರ ಅರ್ಥವ್ಯವಸ್ಥೆ ಅಥವಾ ಮಿಶ್ರಿತ ಅರ್ಥವ್ಯವಸ್ಥೆ ಇದೆ. Option D is the right answer. ಭಾರತದ ವಿಕಾಸ ಮಾದರಿ ಯಾರ ಹಿತವನ್ನು ರಕ್ಷಣೆ ಮಾಡುತ್ತೆ? ಸರಿಯಾದ ಉತ್ತರ ವ್ಯಕ್ತಿ ಮತ್ತು ರಾಜ್ಯ ಎರಡನ್ನೂ ಕೂಡ, ಇಂಡಿವಿಜುವಲ್ ಆ್ಯಂಡ್ ಗವರ್ಮೆಂಟ್ ಅಥವಾ ಸ್ಟೇಟ್ ಎರಡನ್ನೂ ಕೂಡ ರಕ್ಷಣೆ ಮಾಡುತ್ತೆ. ಕೆಳಗಿನ ಯಾವುದು ಅರ್ಥವ್ಯವಸ್ಥೆಯಲ್ಲಿ ರಾಜ್ಯಗಳ ನ್ಯೂನತೆ ನಿಯಂತ್ರಣೆ ಆಗುತ್ತೆ? ಸರಿಯಾದ ಉತ್ತರ ಉದಾರವಾದಿ ಅರ್ಥವ್ಯವಸ್ಥೆಯಲ್ಲಿ ರಾಜ್ಯಗಳ ನ್ಯೂನತೆ ನಿಯಂತ್ರಣ ಆಗುತ್ತೆ. Option C is the right answer. ಕೆಳಗಿನ ಯಾವ ಅರ್ಥವ್ಯವಸ್ಥೆಯಲ್ಲಿ ಉದಾರವಾದಿ ತತ್ವಗಳು ಪ್ರಭಾವಿತವಾಗಿರುತ್ತೆ? ಸರಿಯಾದ ಉತ್ತರ ಮುಕ್ತ ಅರ್ಥವ್ಯವಸ್ಥೆಯಲ್ಲಿ. Option B is the right answer. ವಿಶ್ವ ಬ್ಯಾಂಕ್ ಮೂಲಕ ಪ್ರಸ್ತುತಪಡಿಸಲಾಗುವ ವಿಶ್ವದ ಅರ್ಥವ್ಯವಸ್ಥೆಯನ್ನು ಎಷ್ಟು ಭಾಗಗಳಾಗಿ ವಿಂಗಡಿಸಲಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಡಿ, ನಾಲ್ಕು ಭಾಗಗಳಾಗಿ ವಿಶ್ವದ ಅರ್ಥವ್ಯವಸ್ಥೆಯನ್ನು ವಿಂಗಡಿಸಲಾಗಿದೆ. Option D is the right answer. Adam Smith ಅವರ ಪ್ರಕಾರ ಅರ್ಥಶಾಸ್ತ್ರದ ಅರ್ಥ ಏನು? ಸರಿಯಾದ ಉತ್ತರ ಸಂಪತ್ತನ್ನು ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರ. ಪ್ರಾಚೀನ ಭಾರತದಲ್ಲಿ ಅರ್ಥಶಾಸ್ತ್ರಕ್ಕೆ ಈ ಪದವನ್ನು ಬಳಸ್ತಾ ಇದ್ರು. ಸರಿಯಾದ ಉತ್ತರ ವಾರ್ತಾ. ಪ್ರಾಚೀನ ಭಾರತದಲ್ಲಿ ವಾರ್ತಾ ಎನ್ನುವಂಥ ಪದವನ್ನು ಬಳಸ್ತಾ ಇದ್ರು. Option C is the right answer. ಬೆಲೆ ಹೆಚ್ಚಾದಾಗ ಬೇಡಿ ಬೇಡಿಕೆ ಇಳಿಯುತ್ತೆ, ಬೇಡಿಕೆ ಇಳಿದ್ರೆ ಬೆಲೆ ಇಳಿದಂತೆ ಬೇಡಿಕೆ ಬೆಳೆಯುತ್ತೆ. ಇದು ಯಾವ ನಿಯಮ? ಸರಿಯಾದ ಉತ್ತರ ಇದು ಬೇಡಿಕೆಯ ನಿಯಮ. Option B is the right answer. ಸರಕು ಮತ್ತು ಸೇವೆಗಳನ್ನು ಬಯಕೆಗಳ ತೃಪ್ತಿಗಾಗಿ ಉಪಯೋಗಿಸೋದಕ್ಕೆ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಉಪಭೋಗ. ಇದು ಉಪಭೋಗ ಅಂತೇಳಿ ಕರೀತಾರೆ. ವಾಣಿಜ್ಯ ಮಾಧ್ಯಮಗಳ ಮೂಲ ಸರಕುಗಳನ್ನು ಉತ್ಪಾದಕರಿಂದ ಉತ್ ಉಪಭೋಗಿಗಳಿಗೆ ವರ್ಗಾಯಿಸೋದಕ್ಕೆ ಏನಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ, ಇದಕ್ಕೆ ವಿನಿಮಯ ಅಂತೇಳಿ ಕರೀತಾರೆ. ಬಂಡವಾಳ ಪದ್ಧತಿ ಮತ್ತು ಸಮಾಜವಾದ ಪದ್ಧತಿಗಳ ಸಮನ್ವಯದ ಫಲ, ಮಿಶ್ರಿತ ಫಲ ಯಾವುದು? ಸರಿಯಾದ ಉತ್ತರ ಮಿಶ್ರ ಆರ್ಥಿಕ ವ್ಯವಸ್ಥೆ. ಭಾರತ ಇದನ್ನೇ ಅಳವಡಿಸಿಕೊಂಡಿದೆ. ಇಲ್ಲಿ ಬಂಡವಾಳ ಪದ್ಧತಿನೂ ಇದೆ, ಸಮಾಜವಾದಿ ಪದ್ಧತಿನೂ ಇದೆ. ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನು ಹಮ್ಮಿಕೊಂಡಂಥ ವರ್ಷ ಯಾವುದು? ಸರಿಯಾದ ಉತ್ತರ ನೈನ್ಟೀನ್ ಫಿಫ್ಟಿ ಒನ್.
ಭಾರತದಲ್ಲಿ ಆಧುನಿಕವಾಗಿ ಮೊಟ್ಟ ಮೊದಲ ಜನಗಣತಿ ಪ್ರಾರಂಭವಾಗಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ eighteen seventy two. Option A is the right answer. ಭಾರತದ ಭೂಮಿಯ ವಿಸ್ತಾರ ಪ್ರಪಂಚದ ಶೇಕಡ ಎಷ್ಟಿದೆ? ಪ್ರಪಂಚ ಭೂಮಿಗೆ ಹೋಲಿಸಿದರೆ ಭಾರತದ ಭೂಮಿಯ ವಿಸ್ತಾರ ಟೂ ಪಾಯಿಂಟ್ ಫೋರ್ ಅಷ್ಟಿದೆ. Option is the right answer. Only two point four percent of land is there. ಭಾರತದಲ್ಲಿ ಅತ್ಯಂತ ಕಡಿಮೆ ಸಾಂದ್ರತೆ ಇರುವಂಥ ಜನಸಾಂದ್ರತೆ ಇರುವಂಥ ರಾಜ್ಯಗಳು ಯಾವುದು? ಸರಿಯಾದ ಉತ್ತರ ಅರುಣಾಚಲ್ ಪ್ರದೇಶ್ ಮತ್ತು Rajasthan. Option B is the right answer. ಸ್ನೇಹಿತರೆ, ಈ video fifty plus twenty five plus twenty five ಈ ಮೂರು ವಿಡಿಯೋಗಳ ಮೂರು ಒಂದು ಟಾಪಿಕ್ನ ಸರಣಿಯಾಗಿದೆ. ಥರ್ಡ್ ಸೀರೀಸನ್ನು ಥರ್ಡ್ ವಿಡಿಯೋವನ್ನು ನೋಡೋಣ. ಭಾರತದಲ್ಲಿರುವ ಆರ್ಥಿಕ ವ್ಯವಸ್ಥೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಮಿಶ್ರ ಆರ್ಥಿಕ ವ್ಯವಸ್ಥೆ. ಭಾರತದಲ್ಲಿರುವ ಮಿಶ್ರ ಆರ್ಥಿಕ ವ್ಯವಸ್ಥೆ ಜಾರಿಗೆ ತಂದಿದ್ದು ಯಾವುದರ ಮೂಲಕ ಕೇಳಿದರೆ ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೆಂಟರ ಕೈಗಾರಿಕಾ ಪಾಲಿಸಿಯ ಮೂಲಕ ಭಾರತದಲ್ಲಿ ಮಿಕ್ಸ್ಡ್ ಎಕಾನಮಿಯನ್ನು ಜಾರಿಗೆ ತರಲಾಯಿತು. ಮರೆಮಾಚಿದ ನಿರುದ್ಯೋಗ ಕೆಳಗಿನ ಯಾವ ವಲಯದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಎ ಕೃಷಿ ವಲಯದಲ್ಲಿ. ಪ್ಲಾನ್ಡ್ ಎಕಾನಮಿ ಫಾರ್ ಇಂಡಿಯಾ ಎಂಬ ಪುಸ್ತಕವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಸರ್ ಎಂ ವಿಶ್ವೇಶ್ವರಯ್ಯ. ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎನ್ನುವಂಥ ಪುಸ್ತಕ ಅಂತೇಳಿ ಕೂಡ ಇದನ್ನು ಕರೀತಾರೆ. Option is the right answer. ಆಧುನಿಕ ಆರ್ಥಿಕತೆ ಎಂಬುದು ಯಾವ ರೀತಿಯ ಆರ್ಥಿಕತೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಇದೊಂದು ಮುಕ್ತ ಆರ್ಥಿಕತೆಯಾಗಿದೆ. Option B is the right answer. Broad money ಅಂದರೆ ಏನು? ಸರಿಯಾದ ಉತ್ತರ option C M three. Broad ಮನಿಗೆ ಶಾರ್ಟ್ ಫಾರ್ಮಲ್ಲಿ ಎಂ ತ್ರೀ ಅಂತೇಳಿ ಕರೀತಾರೆ. ಕೆಳಗಿನ ಯಾವುದು ಆರ್ಥಿಕತೆಯ ಪ್ರಮುಖ ಮೂರು ಸಮಸ್ಯೆಯಲ್ಲಿ ಒಳಗೊಂಡಿಲ್ಲ? ಸರಿಯಾದ ಉತ್ತರ ಯಾವಾಗ ಉತ್ಪಾದಿಸೋದು ಅನ್ನುವಂಥ ಪ್ರಾಬ್ಲಮ್ ಅರೈಸ್ ಆಗಲ್ಲ. ಏನನ್ನ ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕು ಅನ್ನೋದು ಆರ್ಥಿಕತೆಯ ಮೂರು ಪ್ರಮುಖ ಸಮಸ್ಯೆಗಳು. ಇಪ್ಪತ್ತು ಅಂಶಗಳ ಕಾರ್ಯಕ್ರಮವನ್ನು ಜಾರಿಗೆ ತಂದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಡಿ ಇಂದಿರಾ ಗಾಂಧಿ. ರಾಜ್ಯ ಯೋಜನಾ ಮಂಡಳಿಯ ಅಧ್ಯಕ್ಷರು ಯಾರಾಗಿರ್ತಾರೆ? ಸರಿಯಾದ ಉತ್ತರ ಮುಖ್ಯಮಂತ್ರಿಗಳಾಗಿರ್ತಾರೆ. ಆಯಾ ರಾಜ್ಯಗಳ ಮುಖ್ಯಮಂತ್ರಿಗಳೇ ಆಯಾ ರಾಜ್ಯದ ಯೋಜನಾ ಮಂಡಳಿಯ ಅಧ್ಯಕ್ಷರಾಗಿರ್ತಾರೆ. Option C is the right answer. NABARD ಸ್ಥಾಪನೆಯಾದ ವರ್ಷ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಎ ಸಾವಿರದ ಒಂಬೈನೂರ ಎಂಬತ್ತೆರಡು, ನೈನ್ಟೀನ್ ಏಯ್ಟಿ ಟೂ.
ಇಂಡಿಯನ್ ಇಂಪೀರಿಯಲ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಎಷ್ಟು? ಸರಿಯಾದ ಉತ್ತರ nineteen twenty one. Option C is the right answer. S B I ಸ್ಥಾಪನೆಗೊಂಡ ವರ್ಷ ಎಷ್ಟು? ಸರಿಯಾದ ಉತ್ತರ nineteen fifty five. Option A is the right answer. ಇದು ಎಸ್ ಬಿ ಐ ಸ್ಥಾಪನೆಯಾದ ವರ್ಷ. ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನ ಎಷ್ಟರಂದು ಆಚರಿಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸೆಪ್ಟೆಂಬರ್ ಎಂಟರಂದು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಆಚರಿಸಲಾಗುತ್ತೆ. ಭಾರತದಲ್ಲಿ ಸಾರ್ವಜನಿಕ ಸಾಲ ಏನಾಗ್ತಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಹೆಚ್ಚುತ್ತಲಿದೆ. ವರ್ಷ ವರ್ಷ ಸಾರ್ವಜನಿಕ ಸಾಲ ಹೆಚ್ಚುತ್ತಾನೆ ಇದೆ. Option A is the right answer. ಕೇಂದ್ರ ಸರ್ಕಾರದ ಅತಿದೊಡ್ಡ ವೆಚ್ಚದ ಖಾತೆ ಯಾವುದು? ಸರಿಯಾದ ಉತ್ತರ ರಕ್ಷಣಾ ಖಾತೆ. ರಕ್ಷಣಾ ವೆಚ್ಚವನ್ನು ಅತ್ಯಂತ ಹೆಚ್ಚಾಗಿ ನಮ್ಮ ಬಜೆಟಲ್ಲಿ ತೆಗೆದಿಡಲಾಗುತ್ತೆ. Option D is the right answer. GATT ಇದು ಅಸ್ತಿತ್ವಕ್ಕೆ ಬಂದಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ ಅಕ್ಟೋಬರ್ ಮೂವತ್ತು ಸಾವಿರದ ಒಂಬೈನೂರ ನಲವತ್ತ ಏಳು. Option B is the right answer. GATT ಅಸ್ತಿತ್ವಕ್ಕೆ ಬಂತು. ಕೊರತೆ ಹಣ ವಿನಿಯೋಗ ಅಂದರೆ ಏನು? ಸರಿಯಾದ ಉತ್ತರ ಆಪ್ಷನ್ ಬಿ ಸರ್ಕಾರಕ್ಕೆ ಇದ್ದ ಆದಾಯಕ್ಕಿಂತ ಹೆಚ್ಚು ವೆಚ್ಚ ಮಾಡೋದಕ್ಕೆ ಕೊರತೆ ಹಣ ವಿನಿಯೋಗ ಅಂತಾರೆ. Option B is the right answer. ಹದಿನೆಂಟನೇ ಪ್ರಶ್ನೆ, ಸಾಪೇಕ್ಷ ಬಡತನ ಕಂಡುಬರುವ ಸಂದರ್ಭ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಥಿಕವಾಗಿ ಬೇರೆಯವರಿಗಿಂತ ಹಿಂದುಳಿದಾಗ ಸಾಪೇಕ್ಷ ಬಡತನ ಕಂಡುಬರುತ್ತೆ. Option B is the right answer. ಭಾರತದಲ್ಲಿ ಸಹಕಾರ ಚಳವಳಿ ಪ್ರಾರಂಭವಾಗಿದ್ದು ಎಷ್ಟರಲ್ಲಿ? ಸರಿಯಾದ ಉತ್ತರ option A nineteen nought four ಅಥವಾ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಭಾರತದಲ್ಲಿ ಸಹಕಾರ ಚಳವಳಿ ಪ್ರಾರಂಭ ಆಯಿತು. ಸಣ್ಣ ಘಟಕಗಳಿಗೆ ಸಾಲ ನೀಡೋದು ಯಾವ ಕಾರಣಕ್ಕೋಸ್ಕರ? ಸರಿಯಾದ ಉತ್ತರ ಸಣ್ಣ ಉಳಿತಾಯಕ್ಕೆ ಉತ್ತೇಜನ ಮಾಡೋದು. Option C is the right answer. ಭಾರತದ ರಾಷ್ಟ್ರಾಧ್ಯಕ್ಷರು ಎಷ್ಟು ವರ್ಷಗಳಿಗೊಮ್ಮೆ ಹಣಕಾಸು ಆಯೋಗವನ್ನು ನೇಮಿಸ್ತಾರೆ? ಸರಿಯಾದ ಉತ್ತರ ಆಪ್ಷನ್ ಬಿ ಐದು ವರ್ಷಕ್ಕೊಮ್ಮೆ ರಾಷ್ಟ್ರಪತಿಗಳು ಹಣಕಾಸು ಆಯೋಗವನ್ನು ನೇಮಕ ಮಾಡ್ತಾರೆ. ಭಾರತದಲ್ಲಿ ಆರ್ಥಿಕ ವರ್ಷ ಪ್ರಾರಂಭ ಆಗಿದ್ದು ಆಗೋದು ಎಷ್ಟರಲ್ಲಿ? ಸರಿಯಾದ ಉತ್ತರ ಆಪ್ಷನ್ ಸಿ ಏಪ್ರಿಲ್ ಒಂದು. ನಮ್ಮ ಆರ್ಥಿಕ ವರ್ಷ ಏಪ್ರಿಲ್ ಒಂದರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಇರುತ್ತೆ. ಕೊನೆಯಾಗೋದು ಆರ್ಥಿಕ ವರ್ಷ ಯಾವಾಗ ಕೇಳಿದಾಗ ಮಾರ್ಚ್ ಮೂವತ್ತೊಂದು ಹೇಳಬೇಕಾಗತ್ತೆ. ಈ ಕೆಳಗಿನ ಯಾವುದು ಪ್ರತ್ಯಕ್ಷ ತೆರಿಗೆಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಎ ಆದಾಯ ಕರ, ಇನ್ಕಮ್ ಟ್ಯಾಕ್ಸ್ ಇದೆಯಲ್ಲ, ಇದು ಪ್ರತ್ಯಕ್ಷ ತೆರಿಗೆ. Option A is the right answer. ಇವುಗಳ ಪೈಕಿ ಯಾವ ತೆರಿಗೆಯನ್ನು ಕೇಂದ್ರ ಹೇರುವುದಿಲ್ಲ? ಸರಿಯಾದ ಉತ್ತರ ಸ್ಟಾಂಪ್ ಡ್ಯೂಟಿಯನ್ನು ಕೇಂದ್ರ ಹೇರಲ್ಲ.
ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ಆದಾಯ ತರುವ ಮೂಲ ಯಾವುದು? ಸರಿಯಾದ ಉತ್ತರ ಅಬಕಾರಿ ತೆರಿಗೆ. Option C is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಭಾರತದಲ್ಲಿ ಆದಾಯ ತೆರಿಗೆಯನ್ನು ಕೆಳಗಿನ ಯಾವುದರ ಮೇಲೆ ಹೇರೋದಿಲ್ಲ? ಆಪ್ಷನ್ಸ್ ಈ ರೀತಿ ಇದೆ: ಔದ್ಯೋಗಿಕ ಆದಾಯ, ಕೃಷಿ ಆದಾಯ, ವೃತ್ತಿ ಆದಾಯ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪೊಲೀಸ್ ಕಾನ್ಸ್ಟೇಬಲ್ಗಂತಲೇ ಒಂದು ಸ್ಪೆಷಲ್ ಪ್ಲೇಲಿಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿನ್ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.